ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ ಟ್ರಂಪ್, ರಷ್ಯಾ ಅಧ್ಯಕ್ಷ ಪುತಿನ್, ಚೀನಾದ ಪ್ರೆಸಿಡೆಂಟ್ ಕ್ಸಿ ಜಿನ್ಪಿಂಗ್ ಇವರ ಹೆಸರುಗಳು ವಿಶ್ವಮಟ್ಟದಲ್ಲಿ ಒಂದಲ್ಲ ಒಂದು ಕಾರಣಕ್ಕೆ ಕೇಳಿ ಬರ್ತಾನೆ ಇರುತ್ತೆ. ಅದಕ್ಕೆ ನಾನಾ ಕಾರಣಗಳು ಇರಬಹುದು. ಇದರ ನಡುವೆ ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾದಂತಹ ದೇಶಗಳು ಹಾಗೂ ಅವುಗಳನ್ನು ಆಳ್ತಿರೋರು ಕೂಡ ಆಗಾಗ್ಗೆ ಸದ್ದು ಮಾಡ್ತಾರೆ, ಸದ್ದು ಮಾಡಿ ಸುದ್ದಿ ಆಗ್ತಿದ್ದಾರೆ. ಆದರೆ ಇದರ ನಡುವೆ ಒಂದು ಪುಟ್ಟ ದೇಶ ಹಾಗೂ ಆ ದೇಶವನ್ನ ಮುನ್ನಡೆಸ್ತಿರುವ ಸೇನಾಧಿಕಾರಿಯ ಹೆಸರು ಈಗ ವಿಶ್ವದಾದ್ಯಂತ ರಾರಾಜಿಸ್ತಿದೆ. ಆತನ ಸಾಧನೆ, ಜನಮನ್ನಣೆ, ಆಡಳಿತ ನೀತಿ ಇಂತಹ ವಿಚಾರಗಳೇ ಚರ್ಚೆ ಆಗ್ತಿವೆ. ಆತನೇನು ಜನರಿಂದ ಆಯ್ಕೆಯಾಗಿ ಬಂದು ಗದ್ದುಗೆ ಏರಿ ಕೂತವನಲ್ಲ, ಬದಲಿಗೆ ಪರ್ಯಾಯ ಮಾರ್ಗದಲ್ಲಿ ಬಂದು ದೇಶವನ್ನು ಉಳಿಸಿ ಗಟ್ಟಿಗೊಳಿಸಲು ಪಣ ತೊಟ್ಟು ನಿಂತವನು. ಈತನೇ ಇಬ್ರಾಹಿಂ ಟ್ರೋರೆ. ಈತನಿಂದ ಆಳಲ್ಪಡ್ತಿರುವ ದೇಶ ಯಾವುದು ಅಂದ್ರೆ ಬುರ್ಕಿನೋ ಫಾಸೋ ಅನ್ನೋ ಚಿಕ್ಕದಾದ ದೇಶ. burkina Faso ಈ ಹೆಸರನ್ನ ಹಿಂದೆ ಎಂದಾದ್ರೂ ಕೇಳಿದ್ದೀರಾ? ಬಹುಶಃ ಬಹುತೇಕ ಮಂದಿ ಕೇಳೇ ಇರಲ್ಲ. ರಾಷ್ಟ್ರದ ಹೆಸರನ್ನೇ ಕೇಳಿಲ್ಲ ಅಂದಮೇಲೆ ಇನ್ನೂ ಇದನ್ನ ಆಳ್ತಿರುವ ಇಬ್ರಾಹಿಂ ಟ್ರೋರೆ ಬಗ್ಗೆ ಕೇಳಿರೋಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಆದರೆ ಅಮೆರಿಕ, ಫ್ರಾನ್ಸ್ ಇಂತಹ ದೇಶಗಳು ಕೂಡ ಈ ಹೆಸರಿಗೆ ನಡುಗುತ್ತವೆ. ಹಾಗಿದ್ರೆ ಆತ ಯಾರು? ಯಾಕೆ ಆ ದೇಶದ ಗದ್ದುಗೆಯನ್ನ ಹಿಡಿದುಕೊಂಡಿದ್ದಾನೆ? ಹಿಂದೆ ದೇಶ ಹೇಗಿತ್ತು, ಈಗ ಹೇಗಾಗಿದೆ? ಅಷ್ಟಕ್ಕೂ ಅಮೆರಿಕ, ಫ್ರಾನ್ಸ್ನಂತಹ ದೇಶಗಳು ಯಾಕೆ ಈತನ ಹೆಸರು ಕೇಳಿದ್ರೆ ನಡುಗುತ್ತವೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೀನಿ ಕೇಳಿ. ಸ್ನೇಹಿತರೆ, ಪಶ್ಚಿಮ ಆಫ್ರಿಕಾದಲ್ಲಿರುವ burkina Faso ಕಳೆದೆರಡು ವರ್ಷಗಳಿಂದಷ್ಟೇ ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿರೋದು. ಇದಕ್ಕೂ ಮೊದಲು ಇದು ಪ್ರವರ್ಧಮಾನಕ್ಕೆ ಬಂದಿರಲೇ ಇಲ್ಲ. ಆಫ್ರಿಕಾದ ಖಂಡದಲ್ಲಿ ಇನ್ನೂ ಜಗತ್ತನ್ನ ಕಣ್ಣು ಬಿಟ್ಟು ನೋಡದಂತಹ ಅದೆಷ್ಟೋ ದೇಶಗಳು ಇವೆ. ಅಲ್ಲಿನ ದೇಶಗಳ ಮುಖ್ಯಸ್ಥರು ಅಷ್ಟೇ ಇನ್ನೂ ಲೈಮ್ ಲೈಟ್ಗೆ ಬಂದಿಲ್ಲ. ಹೀಗಿರುವಾಗ ಅಮೆರಿಕಾದ ನಡುವೆ ಬೇರೆ ಬೇರೆ ದೇಶಗಳ ಭೂಭಾಗಗಳಿಂದ ಸುತ್ತುವರೆದುಕೊಂಡಿರುವ ಈ ಚಿಕ್ಕ ದೇಶ ಯಾರಿಗೆ ಗೊತ್ತಾಗತ್ತೆ ಹೇಳಿ? ಆದರೆ ಅದು ಬೆಳಕಿಗೆ ಬಂದದ್ದೇ ಆ ದೇಶದ ನಾಯಕ ಇಬ್ರಾಹಿಂ ಟ್ರೋರೆಯ ಕಾರಣಕ್ಕೆ. ಹಾಗಿದ್ರೆ ಈತ ಯಾಕೆ ಅಷ್ಟೊಂದು ಪ್ರಖ್ಯಾತನಾದ ಅನ್ನೋದನ್ನ ತಿಳಿದುಕೊಳ್ಬೇಕು ಅಂದ್ರೆ ಈ ದೇಶದ ಹಿಂದಿನ ಕಥೆಯನ್ನ ಹೇಳಲೇಬೇಕು. ಈ ದೇಶ ಅದ್ಯಾವತ್ತು ಉದಯವಾಯಿತೋ ಏನು, ಇದನ್ನ ಮುನ್ನಡೆಸೋ ಸಮರ್ಥ ನಾಯಕನ ಕೊರತೆ ಎದ್ದು ಕಾಣ್ತಿತ್ತು. ಇಂತಹ ಸನ್ನಿವೇಶ ಹಲವಾರು ವರ್ಷಗಳಿಂದ ಇದ್ರೂ ಕೂಡ ಕೆಲ ವರ್ಷದ ಹಿಂದೆ ಇಲ್ಲಿ ತನ್ನ ಬೇಳೆ ಬೇಯಿಸಿಕೊಳ್ಳಲು ಸೌಟು ತಿರುಗಿಸಲು ಬಂದದ್ದೇ ಫ್ರಾನ್ಸ್. ಇಲ್ಲಿ ಒಂದು ಡಮ್ಮಿ ಸರ್ಕಾರ ಹಾಗೂ ಬಾಲ ಆಡಿಸೋ ನಾಯಕನೊಬ್ಬನನ್ನ ಉತ್ಸವ ಮೂರ್ತಿಯನ್ನಾಗಿ ಕೂರಿಸ್ತು. ಆದ್ರೆ ಜಾತ್ರೆ ಮಾಡಿ ತಿಂದು ತೇಗ್ತಾ ಇದ್ದದ್ದು ಮಾತ್ರ ಇದೇ ಫ್ರಾನ್ಸ್. ಆ ಹೊತ್ತಿನಲ್ಲಿ ಇದೇ ಇಬ್ರಾಹಿಂ ಟ್ರೋರೆ ಸೇನಾಧಿಕಾರಿಯಾಗಿದ್ದ. ಅಷ್ಟಕ್ಕೂ ಫ್ರಾನ್ಸ್ ಏಕೆ ಇದರ ಮೇಲೆ ಕಣ್ಣಾಕಿತು ಅಂತ ನಿಮಗೆ ಅನಿಸಬಹುದು. ಯಾಕಂದ್ರೆ ಇಲ್ಲಿರೋ ಖನಿಜ ಸಂಪತ್ತು, ಇದನ್ನ ಲೂಟಿ ಮಾಡೋಕೆ ಅಂತಾನೆ ಫ್ರಾನ್ಸ್ ಇಲ್ಲಿ ಆಟ ಆಡೋಕೆ ಶುರು ಮಾಡ್ತು. ಬುರ್ಕಿನಾ ಫಾಸೋದಲ್ಲಿ ಚಿನ್ನ ಸೇರಿದಂತೆ ಪ್ರಮುಖ ಗಣಿಗಾರಿಕೆಗಳು ಇವೆ. ಇವುಗಳ ಮೇಲೆ ಕಣ್ಣಾಕಿದ ಫ್ರಾನ್ಸ್ ಕಂಪನಿಗಳು ಇವುಗಳನ್ನ ವಶಕ್ಕೆ ಪಡೆದು ಮೇಂಟೈನ್ ಮಾಡ್ತಾ ಇದ್ವು.
ಫ್ರಾನ್ಸ್ನ ದುರಾಡಳಿತ ಇಲ್ಲಿ ಯಾವ ಮಟ್ಟಕ್ಕೆ ಇಳಿದಿತ್ತು ಅಂದ್ರೆ, ಆ ದೇಶದ ಜನರಿಗೆ ಕರೆನ್ಸಿ ವಿತರಣೆ ಮಾಡಿಕೊಡ್ತಾ ಇದ್ದದ್ದು ಕೂಡ ಫ್ರಾನ್ಸ್. ಹೇಗಿತ್ತು ಇದರ ಕಥೆ ಅಂದ್ರೆ, ಇಲ್ಲೊಂದು ಸೆಂಟ್ರಲ್ ಬ್ಯಾಂಕ್ ಇರಲಿಲ್ಲ, ಎಲ್ಲವನ್ನೂ ಫ್ರಾನ್ಸ್ಗೆ ಅಡವಿಡಲಾಗಿತ್ತು. ನಿಮ್ಮ ವ್ಯಾಪಾರ ವಹಿವಾಟು ನಮ್ಮ ಕೈಲಿಡಿ, ಅದಕ್ಕೆ ಪ್ರತಿಯಾಗಿ ನಿಮ್ಮ ರಕ್ಷಣೆಯನ್ನ ನಾವು ನಿರ್ವಹಿಸ್ತೀವಿ ಅಂತ ಹೇಳಿ ಫ್ರಾನ್ಸ್ ತನ್ನ ದೇಶದ ಮೇಲೆ ಸವಾರಿ ಮಾಡ್ತಿತ್ತು. ನೋಡಿ, ನಮ್ಮ ಬಳಿ ಆಧುನಿಕ ರಕ್ಷಣಾ ತಂತ್ರಜ್ಞಾನವಿದೆ, ನಿಮಗೆ ಯಾವುದೇ ತೊಂದರೆ ಆಗದಂತೆ ನಾವು ನಿಮ್ಮನ್ನ ಕಾಯ್ತೀವಿ ಅಂತ ಫ್ರಾನ್ಸ್ ಹೇಳ್ಕೊಂಡು ಆಟ ಕಟ್ಟಿತ್ತು. ಅದೇ ರೀತಿ ಬುರ್ಕಿನಾ ಫಾಸೋದಲ್ಲಿ ಕೂಡ ಫ್ರೆಂಚ್ ಸೇನೆ ಬೀಡು ಬಿಟ್ಟಿತ್ತು. ಆದರೆ ಅವರ ನೈಜ ಉದ್ದೇಶ ಅಲ್ಲಿನ ಗಣಿಗಾರಿಕೆ ಮತ್ತು ಉದ್ದಿಮೆಗಳಲ್ಲಿ ಫ್ರಾನ್ಸಿನ ಹಿತಾಸಕ್ತಿಗಳಿಗೆ ರಕ್ಷಣೆ ಕೊಡೋದಾಗಿತ್ತು. ಆದರೆ ಜನರ ರಕ್ಷಣೆ ಏನೂ ಆಗಿರಲಿಲ್ಲ. ಇನ್ನು ಈ ದೇಶ ಮುಸ್ಲಿಮರ ಬಾಹುಳ್ಯವಿರುವ ದೇಶ ಆಗಿದ್ರೂ ಐಸಿಸ್ ಮತ್ತು ಅಲ್ ಖೈದಾಗಳಿಗೆ ಸೇರಿದ ಬಣಗಳು ಈ ದೇಶಕ್ಕೆ ನುಗ್ಗಿ ಹಳ್ಳಿಗಳನ್ನೆಲ್ಲ ಆಕ್ರಮಿಸಿಕೊಂಡು ಜನರಿಗೆ ಹಿಂಸೆ ಕೊಡ್ತಾ ಇದ್ರೂ ಕೂಡ ಫ್ರಾನ್ಸ್ ಮಾತ್ರ ತಲೆ ಕೆಡಿಸಿಕೊಳ್ಳಲಿಲ್ಲ, ರಕ್ಷಣೆಯನ್ನೂ ಮಾಡಲಿಲ್ಲ. ಇದು ಈ ದೇಶದ ಜನರ ಅಸಮಾಧಾನಕ್ಕೆ ಕಾರಣವಾಯಿತು. ನಿತ್ಯ ಭಯೋತ್ಪಾದಕರ ಹಿಂಸಾಚಾರ, ಸಾವು ನೋವು ಇವುಗಳನ್ನು ನೋಡಲಾಗದೆ ದೇಶದ ಜನರು ಕಂಗಾಲಾಗಿ ಹೋಗಿದ್ರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೇ ಭಯಪಡಬೇಡಿ, ನಾನಿದ್ದೀನಿ ಅಂತ ಮುಂಚೂಣಿಗೆ ಬಂದು ದೇಶದ ಚುಕ್ಕಾಣಿ ಹಿಡಿದಿದ್ದೆ ಈ ಇಬ್ರಾಹಿಂ ಟ್ರೋರೆ. ಬುರ್ಕಿನಾ ಫಾಸೋದ ಸೇನೆಯಲ್ಲಿ ಇದ್ದುಕೊಂಡೇ ಇಸ್ಲಾಂ ತೀವ್ರವಾದಿಗಳ ವಿರುದ್ಧ ಹೋರಾಡಿದ. ಮುಸಲ್ಮಾನರು ಹೆಚ್ಚಿರುವ ದೇಶವೇ ಆದರೂ ಅಲ್ಲಿನ ಜನರಿಗೆ ಅಲ್ ಖೈದಾ ತರಹದ ತೀವ್ರವಾದಕ್ಕೆ ಸಲಾಂ ಹೊಡೆಯೋ ಆಸೆ ಇಲ್ಲ. ಆದರೆ ಈ ತೀವ್ರವಾದದ ವಿರುದ್ಧ ಹೋರಾಡುವುದಕ್ಕೆ ಸ್ಥಳೀಯ ಮಿಲಿಟರಿಯ ಬಳಿ ಶಸ್ತ್ರ ಬಲವೇ ಇಲ್ಲವಾಗಿತ್ತು. ಇಲ್ಲಿ ಫ್ರಾನ್ಸ್ ಸೇನೆ ಇದ್ರೂ ಇದರ ಉದ್ದೇಶ ಬೇರೆಯದ್ದೇ ಆಗಿತ್ತು. ಇದರಿಂದ ಇಲ್ಲಿನ ಸೇನೆ ಹತಾಶೆಗೆ ಒಳಗಾಗಿತ್ತು. ಒಂದ್ ಕಡೆ ದೇಶಕ್ಕೆ ರಕ್ಷಣೆ ಇಲ್ಲ, ಮೂಲ ಸೌಕರ್ಯ ಇಲ್ಲ, ಶಿಕ್ಷಣ ಹಾಗೂ ಉದ್ಯೋಗ ಇಲ್ಲದೆ ಜನರು ಸಾಕು ಸಾಕೆನ್ನುವಂತಾಗಿ ಹೋಗಿದ್ರು. ಅಲ್ಲಿನ ಆಡಳಿತ ಫ್ರಾನ್ಸಿನ ಕೈಗೊಂಬೆ ಅನ್ನೋದು ಇಲ್ಲಿನ ಜನರಿಗೆ ಚೆನ್ನಾಗೇ ಗೊತ್ತಾಗಿತ್ತು. ಹೀಗಿರುವಾಗಲೇ ಸೆಪ್ಟೆಂಬರ್ 2022ರಲ್ಲಿ ಕ್ಯಾಪ್ಟನ್ ಇಬ್ರಾಹಿಂ ಟ್ರೋರೆ ಕ್ಷಿಪ್ರ ಕ್ರಾಂತಿಯ ಮೂಲಕ ಅಧಿಕಾರಕ್ಕೆ ಬಂದೇ ಬಿಟ್ಟ. ಆಗ ಅಲ್ಲಿನ ಜನರಿಗೆ ಹೊಸ ಬೆಳಕೊಂದು ಕಂಡಂತಾಯಿತು. ಇಲ್ಲಿ ನೀವು ಒಂದು ವಿಚಾರವನ್ನು ಗಮನಿಸಬೇಕು. ಪಾಕಿಸ್ತಾನದಲ್ಲೂ ಹೀಗೆ ಹಲವು ವರ್ಷದ ಹಿಂದೆ ಪರ್ವೇಜ್ ಮುಷರಫ್ ಆವತ್ತಿನ ಪ್ರಧಾನಿಯಾಗಿದ್ದಂತಹ ನವಾಜ್ ಶರೀಫ್ರನ್ನ ಕಿತ್ತೊಸೆದು ಅಧಿಕಾರಕ್ಕೆ ಬಂದಿದ್ರು. ಆದರೆ ದೇಶ ಉದ್ಧಾರವಾಯ್ತಾ ಅಂದ್ರೆ ಇಲ್ಲ. ಕೆಲ ಉಗ್ರರು ಬೆಳೆದ್ರು, ಭಯೋತ್ಪಾದಕತೆ ಬೆಳೀತು. ಆದರೆ ಇಲ್ಲಿ ಹಾಗಾಗ್ಲಿಲ್ಲ. ಅಧಿಕಾರ ವಹಿಸಿಕೊಂಡ ಇಬ್ರಾಹಿಂ ಟ್ರೋರೆ ಜನರತ್ತ ಗಮನ ಹರಿಸಿದ ಪರಿಣಾಮ ಇವತ್ತು ಈ ದೇಶ ನಿಧಾನವಾಗಿ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಇದೀಗ ಅಲ್ಲಿಂದ ಕುತ್ತಿಗೆ ಪಟ್ಟಿ ಹಿಡಿದು ದಬ್ಬಿಸಿಕೊಂಡು ಬಂದ ಫ್ರಾನ್ಸ್ ತತ್ತರಿಸಿ ಹೋಗಿದೆ. ಯಾವ ದೇಶವನ್ನ ತಾನು ಅಂಗೈಲಿ ಇಟ್ಟುಕೊಂಡು ಆಟ ಆಡಿಸ್ತಾ ಇದ್ನೋ ಅದೇ ರಾಷ್ಟ್ರದ ಒಬ್ಬ ಸೇನಾಧಿಕಾರಿ ಹಾಗೆ ಸಾಧಿಸಿದ್ನಲ್ಲ ಅಂತ ಪರಿತಪಿಸ್ತಾ ಇದೆ. ಆದರೆ ಇಬ್ರಾಹಿಮನ ದಾರಿ ಸ್ಪಷ್ಟವಾಗಿದೆ. ಸದ್ಯ ಇಲ್ಲಿ ಹೇಗಿದೆ ಅಂದ್ರೆ, ಲೂಟಿ ಆಗ್ತಿದ್ದ ಖನಿಜ ಸಂಪತ್ತುಗಳು ನಿಂತಿವೆ. ಗಣಿ ವ್ಯವಹಾರಗಳಿಂದ ಬರುವ ಬಹುಪಾಲು ಆದಾಯ ಸರ್ಕಾರದ ಖಜಾನೆ ಸೇರ್ತಾ ಇದೆ. ಹೊಸದಾಗಿ ಸೈನಿಕರನ್ನ ನೇಮಕ ಮಾಡಿಕೊಳ್ಳಲಾಗ್ತಿದೆ. ಹತ್ತಾರು ವರ್ಷಗಳ ನಂತರ ಅಲ್ಲಿನ ಸರ್ಕಾರಿ ನೌಕರರಿಗೆ 10ರಿಂದ 15% ಸಂಬಳ ಏರಿಕೆಯಾಗಿದೆ.
ದೇಶದಲ್ಲಿ ಮೊದಲ ಚಿನ್ನದ ಸಂಸ್ಕರಣಾ ಘಟಕ ಹೊಂದುವ ಕೆಲಸವಾಗ್ತಿದೆ. ಇಬ್ರಾಹಿಂ ತಾನು ಅಧಿಕಾರ ವಹಿಸಿಕೊಂಡ ಕೇವಲ 2 ವರ್ಷದಲ್ಲೇ ಇಷ್ಟೆಲ್ಲ ಕೆಲಸ ಮಾಡಿದ್ದು. ಸಾರಿಗೆ ವ್ಯವಸ್ಥೆಯು ಅಭಿವೃದ್ಧಿ ಕಾಣ್ತಿದೆ. ದೇಶದ ಹಲವೆಡೆ ರೈಲು ಪ್ರಯಾಣದ ವ್ಯವಸ್ಥೆ ಹೆಚ್ಚಿದೆ. ವಸಾಹತು ಪದ್ಧತಿಯಿಂದ ಹೊರಗೆ ಬರುವ ನಿಟ್ಟಿನಲ್ಲಿ ಸ್ಥಳೀಯ ಸಮವಸ್ತ್ರವನ್ನ ಜಾರಿಗೆ ತಂದಿದ್ದಾಗಿದೆ. ಸ್ಥಳೀಯ ಭಾಷೆ, ಸ್ಥಳೀಯ ದಿರಿಸುಗಳನ್ನು ಅಪ್ಪಿಕೊಳ್ಳೋಣ ಎನ್ನುತ್ತಲೇ ದೈತ್ಯ ಮಾಧ್ಯಮಗಳಾದ BBC, New York times ಇತ್ಯಾದಿಗಳೆಲ್ಲವೂ ನಮ್ಮ ಬಗ್ಗೆ ಏನಾದರೂ ವಿಶ್ಲೇಷಣೆ ಮಾಡಿಕೊಳ್ಳಲಿ, ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ ಅನ್ನೋ ಸಂದೇಶ ರವಾನೆ ಮಾಡಿದ್ದಾರೆ. ಈ ದೇಶ ಹಾಗೂ ದೇಶದ ಜನರನ್ನ ಗುಲಾಮರನ್ನಾಗಿ ಮಾಡಿಕೊಂಡು ಹಿಂಬಾಗಿಲಿನ ಆಡಳಿತ ನಡೆಸ್ತಿದ್ದಂತಹ ಫ್ರಾನ್ಸ್ ಇಲ್ಲಿಂದ ಹೋದ ಮೇಲೆ ಇಲ್ಲಿ ಸುಧಾರಣೆ ಆಗ್ತಾ ಇದೆ ಅನ್ನೋದು ಅಕ್ಷರಶಃ ನಿಜ. ಮತ್ತೊಂದು ಕಡೆ ಈಗ ಬುರ್ಕಿನಾ ಫಾಸೋಗೆ ರಷ್ಯಾ ಬೆಂಬಲ ನೀಡ್ತಿದೆ. ಜೊತೆಗೆ ಚೀನಾ, ಟರ್ಕಿಗಳಿಂದಲೂ ಸೇನಾ ಉಪಕರಣಗಳನ್ನು ನೀಡ್ತಾ ಇವೆ. ಆದರೆ ಅಮೆರಿಕ ಮಾತ್ರ ಈ ಪುಟ್ಟ ದೇಶವನ್ನ ಕೆಣಕಿದೆ. ಆದರೆ ಇದಕ್ಕೆ ಹೆದರದ ಬುರ್ಕಿನಾ ಫಾಸೋ ಅಮೆರಿಕವನ್ನ ಕೆಕ್ಕರಿಸಿ ನೋಡಿ ಪತರುಗುಟ್ಟುವಂತೆ ಮಾಡಿದೆ. ಇನ್ನು ರಷ್ಯಾ ಹಾಗೂ ಬುರ್ಕಿನೋ ಫಾಸೋದ ಬಗ್ಗೆ ಹೇಳಬೇಕು ಅಂದ್ರೆ ಚೀನಾ ಆಫ್ರಿಕಾದಲ್ಲಿ ಹೊಸ ಮಿತ್ರಕೂಟವನ್ನೇ ರಚಿಸೋಕೆ ನೋಡ್ತಿದೆ. ಇದರಿಂದ ರಷ್ಯಾ ಅಧ್ಯಕ್ಷ ಇಬ್ರಾಹಿಂ ಟ್ರೋರೆಯನ್ನ ಬಾಚಿ ಅಪ್ಪಿಕೊಂಡಿದ್ದಾರೆ. ಕಳೆದ ತಿಂಗಳು ಮಾಸ್ಕೋಗೆ ಭೇಟಿ ನೀಡಿದ್ರು. ಈ ವೇಳೆ ಇಬ್ರಾಹಿಂ ಟ್ರೋರೆಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಬರಮಾಡಿಕೊಳ್ಳಲಾಯಿತು. ಈ ಗೌರವ ಹೇಗಿತ್ತಂದ್ರೆ, ಇಬ್ರಾಹಿಂರನ್ನ ಮಾಸ್ಕೋಗೆ ಕರೆತರೋಕೆ ರಷ್ಯಾ ತನ್ನ ಅಧ್ಯಕ್ಷೀಯ ಪಡೆಯ ವಿಶೇಷ ವಿಮಾನವನ್ನೇ ಕಳುಹಿಸಿತ್ತು. ಇನ್ನು ಇಬ್ರಾಹಿಂ ಕೊಟ್ಟಿದ್ದ ಈ ಭೇಟಿ ಕೇವಲ ಔಪಚಾರಿಕವಾಗಿರಲಿಲ್ಲ, ಬದಲಿಗೆ ಎರಡು ದೇಶಗಳ ಗಾಢವಾದ ಮೈತ್ರಿಯ ಸಂಕೇತವಾಗಿತ್ತು ಅನ್ನೋದು ಸ್ಪಷ್ಟ. ಅಷ್ಟಕ್ಕೂ ಇಲ್ಲಿ ರಷ್ಯಾ ಇಬ್ರಾಹಿಂ ಟ್ರೋರೆಗೆ ಇಷ್ಟೊಂದು ಪ್ರಾಮುಖ್ಯತೆ ಕೊಡೋಕ್ಕೂ ಕಾರಣ ಇದೆ. ಅದೇನಂದ್ರೆ, ಇಬ್ರಾಹಿಂ ಟ್ರೋರೆ ಅಧಿಕಾರಕ್ಕೆ ಬಂದ ಮೇಲೆ ತನ್ನ ವಿದೇಶಾಂಗ ನೀತಿಯಲ್ಲಿ ಅನೇಕ ಬದಲಾವಣೆಗಳನ್ನು ತಂದಿದ್ದಾರೆ. ಇನ್ನು ಖನಿಜ ಸಂಪತ್ತಿನ ಮೇಲೆ ನಿಯಂತ್ರಣ ಹೇರಿದ್ದಾರೆ. ಇನ್ನು ಅಮೆರಿಕದ ಸೆಹೆಲ್ ಪ್ರದೇಶದಲ್ಲಿ ರಷ್ಯಾದ ಪ್ರಭಾವ ಕೂಡ ಇದೆ. ಅದನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಳೋಕೆ ಇಬ್ರಾಹಿಂ ಟ್ರೋರೆ ಹೆಗಲ ಮೇಲೆ ಕೈ ಇಟ್ಟಿದೆ ರಷ್ಯಾ. ಹೀಗೆ ರಷ್ಯಾ, ಚೀನಾ ಹಾಗೂ ಟರ್ಕಿ ದೇಶಗಳ ಸ್ನೇಹ ಹಾಗೂ ನೆರವನ್ನ ಹೊಂದಿರುವ ಈ ಪುಟ್ಟ ದೇಶ ಅಮೆರಿಕವನ್ನು ಬೇಕಾದರೂ ಹೆದರಿಸಿ ನಿಲ್ತೀನಿ ಅನ್ನೋ ವಿಶ್ವಾಸದಲ್ಲಿದೆ. ಇನ್ನು ಬುರ್ಕಿನಾ ಫಾಸೋಗೆ ರಷ್ಯಾದ ಬೆಂಬಲವಿದೆ. ಚೀನಾ, ಟರ್ಕಿಗಳಿಂದಲೂ ಮಿಲಿಟರಿ ಉಪಕರಣಗಳನ್ನು ತರಿಸಿಕೊಂಡಿದ್ದಾರೆ. ಆದರೆ ಇದೆಲ್ಲವನ್ನು ವಾಸ್ತವದ ನೆಲೆಗಟ್ಟಿನಲ್ಲಿ ನೋಡಿದಾಗ ಹೀಗೊಂದು ಮೈತ್ರಿ ಇರಿಸಿಕೊಳ್ಳದೆ ಯುರೋಪಿನ ಬಲಗಳ ವಿರುದ್ಧ ಸೆಣಸುವುದಕ್ಕೆ ಆಗಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಈ ಪುಟ್ಟ ದೇಶಕ್ಕೆ ಇದೆಲ್ಲ ಅನಿವಾರ್ಯವಾಗಿದೆ. ಮತ್ತೊಂದು ಕಡೆ ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಿದ್ರೆ ಒಂದು ಅನುಮಾನವಂತೂ ಕಾಡುತ್ತೆ. ಅದೇನಂದ್ರೆ, ಆಫ್ರಿಕಾದ ಇತರ ದೇಶಗಳು ರಾಷ್ಟ್ರೀಯ ಪ್ರಜ್ಞೆಯನ್ನ ಬೆಳೆಸಿಕೊಳ್ಳುತ್ತಿವೆಯಾ ಅನ್ನೋದು. ಯಾಕಂದ್ರೆ ಬುರ್ಕಿನಾ ಫಾಸೋದ ಪಕ್ಕದ ದೇಶಗಳಾದ ಮಾಲಿ ಹಾಗೂ ನಿಜರ್ ಎರಡೂ ಅದಾಗಲೇ ಫ್ರಾನ್ಸನ್ನ ತಮ್ಮ ಜಾಗದಿಂದ ಹೊರಗೆ ಕಳಿಸಿವೆ. ನಿಜರ್ ದೇಶದ ಯುರೇನಿಯಂ ಸಂಪತ್ತನ್ನ ಬಹಳ ಅಗ್ಗಕ್ಕೆ ಕೊಳ್ಳೆ ಹೊಡೆದಿತ್ತು ಫ್ರಾನ್ಸ್. ಆದರೆ ಇದೀಗ burkina Faso, ನಿಜರ್, ಮಾಲಿಗಳು ಸೇರಿಕೊಂಡು ಒಕ್ಕೂಟವೊಂದನ್ನು ಮಾಡಿಕೊಂಡಿವೆ. ಇದಕ್ಕೆ ಇಬ್ರಾಹಿಂ ಟ್ರೋರೆಯದ್ದೇ ನಾಯಕತ್ವ.
ಇಕೋವಾಸ್ ಎಂಬ ಮಿಲಿಟರಿ ಒಕ್ಕೂಟವೊಂದು ಆಫ್ರಿಕಾದ ಹಲವು ದೇಶಗಳ ನಡುವೆ ಅಸ್ತಿತ್ವದಲ್ಲಿದೆ. ಇನ್ನು ನಮ್ಮ ದೇಶ ನಮ್ಮದು, ಇದರಲ್ಲಿ ಯಾರು ಕೈಯಾಡಿಸೋದು, ಕಡ್ಡಿ ಹಾಕೋದು ಬೇಡ ಅನ್ನೋ ಖಡಕ್ ನಿಲುವನ್ನ ಇಬ್ರಾಹಿಂ ಹೊಂದಿದ್ದಾರೆ. ನಮ್ಮ ದೇಶದ ಆಡಳಿತವನ್ನ ನಾವೇ ಮಾಡಿಕೊಳ್ಳೋಣ, ನಮ್ಮ ಸಂಪನ್ಮೂಲಗಳನ್ನ ನಾವೇ ನಿರ್ವಹಿಸೋಣ ಅಂತ ಜನ ಎದ್ದು ನಿಂತಿದ್ದಾರೆ. ಈ ವಿಚಾರಧಾರೆ ಬುರ್ಕಿನಾ ಫಾಸೋ ಹಾಗೂ ಸುತ್ತಮುತ್ತಲಿನ ದೇಶಗಳಲ್ಲಿ ಜನಪ್ರಿಯವಾಗ್ತಿದೆ. ವಿಶೇಷವಾಗಿ ಯುವಕರನ್ನ ಗಮನ ಸೆಳೀತಿದೆ. ಇವಿಷ್ಟು ಬುರ್ಕಿನಾ ಫಾಸೋದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.